ನೆರವೇರಿಸತಕ್ಕಂಥ ಗುರುವರಿಯರಿಗೆ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಇನ್ನೋರ್ವ ಗವಾಯಿ ಬಂದಿರತಕ್ಕಂಥವರಿಗೆ ಸತ್ಕರಿಸಿ, ಗೌರವಿಸಿ, ಸನ್ಮಾನಿಸಿ ಗುರು ಕಾಣಿಕೆಯನ್ನು ನೀಡ್ತಕ್ಕಂಥದ್ದು. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಗವಾಯಿಗಳಿಗೂ ನೆರವೇರಿಸತಕ್ಕಂಥ ಪರಮ ಪೂಜ್ಯ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ಸಂಗೀತಕ್ಕೆ ತಬಲ ಸಾಥ್ ನೀಡಿರ್ತಕ್ಕಂಥ ನಿಜಗುಣಿ ಭೋಗವತಿ ತಬಲ ವಾದಕರಿಗೂ ಸಹ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಗುರುಗಳಿಂದ ಗುರು ಸನ್ಮಾನ ಹಾಗೂ ಗುರು ಕಾಣಿಕೆ ಹಾಗೂ 108 ನಾಮಾವಳಿಗಳ ಶರಣರ ಪುಸ್ತಕ ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ತಬಲವಾದಕರಿಗೂ ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಹಿತ ನುಡಿಗಳನ್ನು ಸಲ್ಲಿಸಿ ತಮ್ಮ ಸೇವೆಯನ್ನು ಸಲ್ಲಿಸತಕ್ಕಂಥ ಅಂಬರೀಶ್ ಪೂಜಾರಿ welcome ದಿನ ಅಣ್ಣನವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಗೌರವದ ಸನ್ಮಾನ ಹಾಗೂ ಗುರು ಕಾಣಿಕೆ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಗುರು ಕಾಣಿಕೆ ಹಾಗೂ ಶರಣರ 108 ನಾಮಾವಳಿಗಳ ದೈವ ಪುಸ್ತಕ ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಪೂಜಾರಿ ಅಣ್ಣನವರಿಗೂ ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ಭವ್ಯವಾದ ಮೆರವಣಿಗೆಗೆ ಸಾಥ್ ನೀಡಿರ್ತಕ್ಕಂಥ, ಶೋಭೆ ತಂದಿರತಕ್ಕಂಥ, ಗುರುವಿನ ರೂಪದಲ್ಲಿರ್ತಕ್ಕಂಥ ಮುರ್ಷಿದ್ ಬಳಗದವರಿಗೂ ಸಹ ಈ ಸಂದರ್ಭದಲ್ಲಿ ಗೌರವದ ಸನ್ಮಾನ ಹಾಗೂ ಗುರು ಕಾಣಿಕೆ. ಮೆರವಣಿಗೆಗೆ ಶೋಭೆ ತಂದಿರತಕ್ಕಂಥ ಮುರ್ಷಿದ್ ರವರಿಗೆ ಗುರು ಕಾಣಿಕೆ ಹಾಗೂ ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಮುರ್ಷಿದ್ ರವರಿಗೂ ಹಾಗೂ ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ಪರಮಪೂಜ್ಯ ಗುರುವರಿಯರ ಶಿಷ್ಯಂದಿರು ಆಗಿರ್ತಕ್ಕಂಥ ಶಿಷ್ಯರ ಬಳಗದಿಂದ ಪರಮಪೂಜ್ಯ ಗುರುವರಿಯರಿಗೆ ಸಹ ಈ ಸಂದರ್ಭದಲ್ಲಿ ಶಿಷ್ಯಂದರಿಂದ ಗುರುವರಿಯರ ಪ್ರೀತಿ ಪಾತ್ರರಾಗಲು ಶಿಷ್ಯಂದಿರು ಸಹ ಈ ಸಂದರ್ಭದಲ್ಲಿ ಗುರುವಿಗೆ ಕಿರು ಕಾಣಿಕೆಯನ್ನು ನೀಡ್ತಾ ಇದ್ದಾರೆ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಕಿರು ಕಾಣಿಕೆಯನ್ನು ನೀಡಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಶಿಷ್ಯ ವೃಂದದವರಿಗೆ ತುಂಬ ಹೃದಯದ ಅಭಿನಂದನೆಗಳು.
ಪೂರ್ಣಿಮೆಯ ಆಷಾಢ ಮಾಸದ ಪೂರ್ಣಿಮೆಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸದ್ಭಕ್ತರಿಗೆ ಗುರುವಿನ ಸುಕ್ಷೇತ್ರದಲ್ಲಿ ದಾಸೋಹದ ಸೇವೆ ಮಾಡಿರ್ತಕ್ಕಂಥ ರೆಡ್ಡಪ್ಪ ಗೌಡ್ರಿಗೂ ಶಂಭುಲಿಂಗಪ್ಪ ಗೌಡ್ರಿಗೂ ಪ್ರಸಾದದ ಸೇವೆ ತಯಾರು ಮಾಡಿರ್ತಕ್ಕಂಥ ಮಲ್ಲಯ್ಯ ಪೂಜಾರಿ ಅವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಗುರು ಸನ್ಮಾನ. ಶಂಭುಲಿಂಗಪ್ಪ ಗೌಡರು ಸಹ ವೇದಿಕೆಯತ್ತ ಆಗಮಿಸಬೇಕು, ರೆಡ್ಡಪ್ಪ ಗೌಡರು ಸಹ ವೇದಿಕೆಯತ್ತ ಆಗಮಿಸಬೇಕು. ದಾಸೋಹದ ವ್ಯವಸ್ಥೆ ಮಾಡಿರ್ತಕ್ಕಂಥ ಮಲ್ಲಯ್ಯ ಪೂಜಾರಿ ಅವರು ಸಹ ವೇದಿಕೆಯತ್ತ ಆಗಮಿಸಿ ಗುರು ಪೂರ್ಣಿಮೆಯ ಶುಭ ದಿನದಂದು ಗುರುಗಳಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಗುರುವಿನ ಪರಮ ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಭಕ್ತರಿಗೂ ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಶಂಭುಲಿಂಗಪ್ಪ ಗೌಡರಿಗೂ ಹಾಗೂ ಪರಮ ಪೂಜ್ಯ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ದಾಸೋಹದ ಸೇವೆಯನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥ ಮಲ್ಲಯ್ಯ ಪೂಜಾರಿ ಅವರಿಗೂ ಸಹ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಗುರುವರಿಯರಿಂದ ಗುರು ಸನ್ಮಾನ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಪೂಜಾರಿ ಅವರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯ ವ್ಯವಸ್ಥೆ ಮತ್ತು ಸೌಂಡ್ ಸಿಸ್ಟಮ್ನ ವ್ಯವಸ್ಥೆ ಮಾಡಿರ್ತಕ್ಕಂಥ ಚಿರ್ತಪಲ್ಲಿಯ ಯಲ್ಲಪ್ಪರವರು ಆಗಮಿಸಿ ಪರಮಪೂಜ್ಯ ಗುರುವರಿಯರಿಂದ ಗುರು ಸನ್ಮಾನವನ್ನು, ಗುರು ಆಶೀರ್ವಾದವನ್ನು ಪಡೆದುಕೊಂಡು ಹೋಗಬೇಕಾಗಿ ಚಿರ್ತಪಲ್ಲಿ ಗ್ರಾಮದ ಯಲ್ಲಪ್ಪ ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸೌಂಡ್ ಸಿಸ್ಟಮ್ ಒದಗಿಸಿರ್ತಕ್ಕಂಥ ಯಲ್ಲಪ್ಪರವರಿಗೂ ಹಾಗೂ ಸನ್ಮಾನವನ್ನು ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಇರ್ತಕ್ಕಂಥ ಡಂಬಲ್ದಿನ್ನಿಯ ಅನ್ಮೇಶ್ ಅಣ್ಣನವರು ಸಹ ಆಗಮಿಸಿ ಪರಮಪೂಜ್ಯ ಗುರುವರಿಯರಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಸದ್ಗುರುವಿನ ಭಕ್ತರಾಗಿರ್ತಕ್ಕಂಥ ಡಂಬಲ್ದಿನ್ನಿಯ ಅನ್ಮೇಶ್ ಅಣ್ಣನವರಲ್ಲಿ ವಿನಂತಿ.
ಅವರಿಗೆ ಗುರುಗಳಿಂದ ಸನ್ಮಾನ. ಜಯಮಂಗಲಂ ಜೈ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಕಟ್ ನೋಡಿ ಅನ್ಮೇಶ್.
ಆಗಮಿಸಿ ಈ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯ ಗುರುವರಿಯರಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಗೋನ್ವಾರ್ ಪುಣ್ಯಕ್ಷೇತ್ರದ ಸದ್ಗುರುವಿನ ಸೇವಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಪ್ಪ ಸೌಕಾರ್ ಅವರಲ್ಲಿ ವಿನಂತಿ. ಅದೇ ರೀತಿಯಾಗಿ ಚಿರ್ತಪಲ್ಲಿಯ ಸುಕ್ಷೇತ್ರದ ಸದ್ಗುರುವಿನ ಸೇವಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಗುರುನಾಥ್ ಮಳ್ಳಿಯವರು ಸಹ ಆಗಮಿಸಿ ಪರಮಪೂಜ್ಯ ಗುರುವರಿಯರಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಚಿರ್ತಪಲ್ಲಿ ಸುಕ್ಷೇತ್ರದ ಸದ್ಗುರುವಿನ ಸೇವಾ ಸಮಿತಿಯ ಅಧ್ಯಕ್ಷರಲ್ಲಿ ವಿನಂತಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಕಡೆ ನೋಡು ಸಾವ್ಕಾರ.
ತಕ್ಕಂತ ಗೋನ್ವಾರ್ ಗ್ರಾಮದ ಗುರುನಾಥ್ ಮಳ್ಳಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಗುರುನಾಥ್ ಮಳ್ಳಿಯವರಿಗೂ ನೆರವೇರಿಸ್ತಕ್ಕಂಥ ಪೂಜ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು.
ಈ ಕಡೆ ಸರ್.
ಹುಣ್ಣಿಮೆಯ 4ನೇ ವರ್ಷದ ಸದ್ಗುರುವಿನ ಗುರುಪೂಜೆ ಕಾರ್ಯಕ್ರಮ ಹಾಗೂ 115ನೇ ತುಲಾಭಾರ ಕಾರ್ಯಕ್ರಮವನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿ ತನುಮನ ಧನಾದಿಗಳಿಂದ ಸೇವೆಗೈದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಪರಮ ಪೂಜ್ಯ ಗುರುವರ್ಯರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೀವಿ. ಎಲ್ಲರೂ ಜೈಘೋಷ ಜೋರಾಗಿ ಹಾಕ್ಬೇಕು. ಸದ್ಗುರು ಮಹಾರಾಜ್ ಕು, ಪರಮ ಪೂಜ್ಯ ಗಫೂರ್ ತಾತ್ ಮಹಾರಾಜ್ ಕು, ಮಾತಾಶ್ರೀ ಗೌಸಿಯಾ ಬೇಗಂ ಮಾತಾ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.